ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಇಲಕಲ್ಲ ಡಾ.ಬಿ.ಆರ್. ಅಂಬೇಡ್ಕರ್ ವೃತ್ತದಲ್ಲಿ ಮನುಸ್ಮೃತಿ ದಹನ ಆಚರಣೆ.
ಮಹಿಳೆಯರ ಸಂವಿಧಾನ ಬರೋದಕ್ಕಿಂತ ಪೂರ್ವದಲ್ಲಿ ಅಂದ್ರ ಶತಮಾನಗಳಿಂದ ಈ ಈ ಜನಾಂಗ ಪೂರ ದಲಿತ ಅಸ್ಪೃಶ್ಯರು ಏನದು ದಲಿತ ಜನಾಂಗ ಮತ್ತು ವಿಶೇಷವಾಗಿ ಮಹಿಳೆಯರಿಗೆ ಯಾವ ಥರದ ಸ್ವಾತಂತ್ರ್ಯನೂ ಇರಲಿಲ್ಲ.
ನಗರದ ಡಾ.ಬಿ.ಆರ್. ಅಂಬೇಡ್ಕರ್ ವೃತ್ತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣಾ ವೇದಿಕೆಯ ನೇತೃತ್ವದಲ್ಲಿ ಮನುಸ್ಮೃತಿ ದಹನ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶರಣಪ್ಪ ಆಮದಿಹಾಳ ಅವರು, ಮನುಸ್ಮೃತಿ ಶೋಷಣೆ, ಅಸಮಾನತೆ ಹಾಗೂ ಜಾತಿ ಭೇದಭಾವವನ್ನು ಪ್ರತಿಪಾದಿಸುವ ಗ್ರಂಥವಾಗಿದೆ.
ಮಹಿಳೆಯರಿಗೆ ಅಂದ್ರೆ ಬರೀ ಕೇವಲ ಅಡಿಮನೆಗೆ ಅಷ್ಟೇ ಸೀಮಿತ ಆಗಿದ್ರು ಅವರು. ಶಿಕ್ಷಣ ಕೇವಲ ದಲಿತ ಮಹಿಳೆಯರಲ್ಲ, ಮಹಿಳೆಯರು ಯಾವ ಜಾತಿ
ಇಂತಹ ಅನ್ಯಾಯಕರ ವ್ಯವಸ್ಥೆಯ ವಿರುದ್ಧ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಜೀವನಪೂರ್ತಿ ಹೋರಾಟ ನಡೆಸಿದರು.
ಮಹಿಳೆಯರು ಎಲ್ಲರೂ ಸೇರಿ ಬ್ರಾಹ್ಮಣರು ಸಹಿತ ಮಹಿಳೆಯರಿಗೆ ಯಾವ ಸ್ವಾತಂತ್ರ್ಯ ಇದ್ದಿಲ್ಲ.
ಸಮಾನತೆ, ಸ್ವಾತಂತ್ರ್ಯ ಮತ್ತು ಸಹೋದರತ್ವದ ಮೌಲ್ಯಗಳನ್ನು ಒಳಗೊಂಡ ಸಂವಿಧಾನವನ್ನು ದೇಶಕ್ಕೆ ಕೊಡುಗೆಯಾಗಿ ನೀಡಿದರು ಎಂದು ಹೇಳಿದರು.
ಅವ್ರ ಮನೆ ಶಿಕ್ಷಣ ಕಲಿಯೋಂಗಿದ್ದಿಲ್ಲ, ಉದ್ಯೋಗ ಮಾಡಂಗಿದ್ದಿಲ್ಲ, ಉದ್ಯೋಗ ಅಂತೂ ದೂರ ಉಳಿತು. ಅವ್ರು ಕೇವಲ ಅಡಿಗೆ ಮನೆ ಸೀಮಿತ ಆಗಿರ್ತಕ್ಕಂಥ ಅಂತ ಒಂದು ವ್ಯವಸ್ಥೆಯನ್ನು ಹೊಂದಿರತಕ್ಕಂಥ ಮನುಸ್ಮೃತಿ ಅಂತ ಒಂದು ಅವ್ರದ್ದು ಒಂದು ಪವಿತ್ರ ಗ್ರಂಥ ಅಂತಿದ್ರು ಅವರು.
ಸಮಾಜದಲ್ಲಿ ಸಮಾನತೆ ಹಾಗೂ ಮಾನವ ಗೌರವವನ್ನು ಕಾಪಾಡುವ ಉದ್ದೇಶದಿಂದ ಮನುಸ್ಮೃತಿಗೆ ವಿರೋಧ ವ್ಯಕ್ತಪಡಿಸಿ ಈ ದಹನ ಆಚರಣೆ ನಡೆಸಲಾಗಿದೆ ಎಂದು ವೇದಿಕೆಯ ಮುಖಂಡರು ತಿಳಿಸಿದರು.
ಹಿಂದಕ್ಕೆ ಯಾರು ಈ ದಲಿತ ವಿರೋಧಿಗಳು, ಮಹಿಳಾ ವಿರೋಧಿಗಳು ಇವರೆಲ್ಲರೂ
ಕಾರ್ಯಕ್ರಮದಲ್ಲಿ ದಲಿತ ಮುಖಂಡರಾದ ಗೈಬು ಚಲವಾದಿ, ರಾಮಣ್ಣ ಬೆನಕಡೂಣಿ, ಹುಲ್ಲಗಪ್ಪ ಚಲವಾದಿ, ರವಿ ಬೇಗಾರ, ದಿಲೀಪ್ ಕಲ್ಮನಿ, ಸಂಗಣ ಜಂಗ್ಲಿ, ಭೀಮಣ್ಣ ಗೋನಾಳ ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು.
ಏನು ಸಂವಿಧಾನ ಬರೋದಕ್ಕಿಂತ ಮುಂಚೆ ಅದ ಸಂವಿಧಾನ ಅಂತ ತಿಳ್ಕೊಂಡು ಅದ್ರ ಮೇಲೆನ ರಾಜ್ಯ ಇದೆಲ್ಲ ದೇಶ ನಡೆಸ್ತಿತ್ತು ಅಂತ ಒಂದು ವ್ಯವಸ್ಥೆ ಇತ್ತು. ನಾವು ನೀವು ಎಲ್ಲರೂ ನೋಡ್ತೀವಿ, ನೀವು ಯಾರು ಸ್ಕೂಲ್ಗೆ ಹೋಗಂಗಿಲ್ಲ, ಶಾಲೆ ಕಲಿಯೋಂಗಿಲ್ಲ, ಊರಾಗ ಅಡ್ಡಾಡ್ಬೇಕಾದ್ರೆ ಒಂದು ಪೊರಕೆ ಕಟ್ಟಿಕೊಳ್ಬೇಕು, ಒಂದು ಕುಡಿಕೆ ಕಟ್ಟಿಕೊಳ್ಬೇಕು. ಮತ್ತು ಹಗಲೆತ್ತ ರಾತ್ರಿ ಈ ಸೂರ್ಯ ನಮ್ಮ ನೆರಳು ಉದ್ದು ಬೀಳ್ಬಾರ್ದ ಅಂಥ ಟೈಮಿನಲ್ಲಿ ಅಷ್ಟೇ ಊರು ಪ್ರವೇಶ ಮಾಡ್ಬೇಕಾಗ್ತಿತ್ತು. ಅಂದ್ರೆ ಒಟ್ಟಾರೆ ಹೇಳ್ಬೇಕಂದ್ರೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಏನು ನಮಗೆಲ್ಲ ಕೆಲ ಮಂದಿ ನಾವು ಅನುಭವಿಸಿಲ್ಲ ಅದನ್ನ. ಬಟ್ ನಮ್ಮ ಪೂರ್ವಜರು ಎಂಥ ಒಂದು ಅಮಾನವೀಯ ಕೃತ್ಯವನ್ನು ಎಸಗಿರ ದಲಿತ ಶ್ರವಣೀಯರ ಕಡೆಯಿಂದ ಅನ್ನಿಸ್ಕೊಂಡು ಅವರ ಕೃತ್ಯಗಳನ್ನು ಅನುಭವಿಸಿ ಕೊನೆಗೆ ಅವೆಲ್ಲನೂ ನೋಡಿ ಡಾಕ್ಟರ್ ಬಾಬಾ ಸಾಹೇಬರು ಏನು ಮಾಡಿದ್ರು, ಸಂವಿಧಾನ ಬರೆದ್ರಲ್ಲ, ಬರೆಯೋದಕ್ಕಿಂತ ಮುಂಚೆ ಇದು ಮನುಸ್ಮೃತಿ ಒಳಗೆ ಇಷ್ಟು ಒಂದು ಕೆಟ್ಟ ಕೆಟ್ಟ ಪದ್ಧತಿಗಳು ಅಂದ್ರೆ ಈ ಸಮಾನತೆನೇ ಇದ್ದಿಲ್ಲ, ಎಲ್ಲರಿಗೂ ಸಮಾನತೆ ಅನ್ನೋದು ಇದ್ದಿಲ್ಲ, ಅಸಮಾನತೆಯಿಂದ ಕೂಡಿದಂಥ ಒಂದು ಸಮಾಜ ಇತ್ತು ಅವಾಗ. ಇಡೀ ದೇಶದಲ್ಲಿ ಅಸಮಾನತೆ ಕೂಡಿದ್ದ ದೇಶ ಇರೋದ್ರಿಂದ ಬಾಬಾ ಸಾಹೇಬರು ಬಹಿರಂಗವಾಗಿ ಆ ಮನುಸ್ಮೃತಿಯನ್ನ ಸುಟ್ಟಂತ ದಿನ ಇದೆ ಇವತ್ತು 25 ಡಿಸೆಂಬರ್. ಅದಕ್ಕೆ ಪೂರಾ ದೇಶಾದ್ಯಂತ ಇವತ್ತು ನಾವೆಲ್ಲ ನಾವು ಇವತ್ತು ಸುಟ್ಟು ಅದನ್ನೇ ಅಂದ್ರೆ ಅವತ್ತೇನು ಅವ್ರು ಮಾಡಿದ್ರು ಅದನ್ನ ಈ ಮುಂದೆ ಈಗಿನ ಕಾಲದಲ್ಲಿ ನೋಡ್ತೀವಲ್ಲ ನಾವು, ಮತ್ತೆ ವಾಪಸ್ಸು ಸಂವಿಧಾನ ಬದಲಿಸಿ ಮನುಸ್ಮೃತಿ ತರಬೇಕಂತ ಈಗೇನು ನಡೆಸಿರಲ್ಲ ಹೋರಾಟ, ಅವರು ಪ್ರಯತ್ನ, ಹಲವಾರು ಪ್ರಯತ್ನ ಸಂವಿಧಾನ ಬದಲಿಸಲಿಕ್ಕೆ ಸಾಕಷ್ಟು ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಜಾಗೃತರಾಗಬೇಕು. ಈಗ ಸಂವಿಧಾನ ಉಳಿದ್ರೆ ದೇಶ ಉಳಿತೆ, ನಾವು ನೀವು ಇರ್ತೀವಿ, ಪ್ರಜಾಪ್ರಭುತ್ವ ಉಳಿತೆ, ಮತ್ತೆ ಸಮಾನತೆ ಏನು ಸಮಾನತೆ ಹಕ್ಕುಗಳು ಏನದವಲ್ಲ ಇವೆಲ್ಲನೂ ಉಳಿಸಬೇಕಾದ್ರೆ ನಾವು ಗಳಿಸಿದ್ದನ್ನು ಉಳಿಸೋದಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಿರತ ಹೋರಾಟದಿಂದ ಗಳಿಸಿರ್ತಕ್ಕಂಥ ಈ ಸಮಾನತೆಯನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕಾದ್ರೆ ಈ ಸಂವಿಧಾನವನ್ನು ರಕ್ಷಣೆ ಆಗ್ಬೇಕು. ಸಂವಿಧಾನ ರಕ್ಷಣೆ ಆಗ್ಬೇಕಾದ್ರೆ ಈ ಮನುವಾದಿಗಳು ಏನಿದಾರಲ್ಲ, ಮನುವಾದಿ ಸರ್ಕಾರ ಮತ್ತು ಮನುವಾದಿಗಳು ಅವ್ರನ್ನ ಈ ಹತ್ತಿಕ್ಕಬೇಕು. ಅವ್ರನ್ನ ಹತ್ತಿಕ್ಕಿ ಮತ್ತೆ ಸಂವಿಧಾನಕ್ಕೆ ಧಕ್ಕೆ ಆಗಲಾರ್ದ ನೋಡಿಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ.
ಅಲ್ಲೇ ತಾಳಗಿಡ ತಾಳಗಿಡ.
ಬರ್ಬೇಕಲ್ಲ, ಅಟ ಹೊಡೆದ್ಬಿಡಿನಿ.
ತಾಳಗಿಡ ತಾಳಗಿಡ.